ಜನಪ್ರಿಯತೆ ಅನ್ನೋದು ಸಕ್ಸಸ್ ಅಲ್ಲ. ಯಾರೋ ಒಬ್ರು ಫೇಮಸ್ ಆದ್ರು ಅಂದ ತಕ್ಷಣ ಫೇಮಸ್ ಆದವ್ರು ಎಲ್ಲ ಸಕ್ಸಸ್ಫುಲ್ ಆಗಿರ್ಲೇಬೇಕು ಅಂತೇನಿಲ್ಲ. ಯಾರಿಗೂ ಗೊತ್ತಿಲ್ಲದೆ ಇರುವಂತಹ, ತೆರೆಮರೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತಹ ಅದೆಷ್ಟೋ ಸಕ್ಸಸ್ಫುಲ್ ಜನ. ಯಾರ್ ಯಾಕೆ ನೀವು ಇಲ್ಲಿ ಓದ್ಬೇಕು ಅಂತ ನಿಮ್ಮ ತಂದೆ ತಾಯಿಗಳೇ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಕೆಲಸ ಮಾಡ್ತಿದಾರಲ್ಲ, ಅದು ಕೂಡ ಸಕ್ಸಸ್ಸೇ. ಯಾವತ್ತಾದ್ರೂ ಯೋಚನೆ ಮಾಡಿದೀರಾ ಅವರೆಷ್ಟು ಕಷ್ಟಪಡ್ತಾರೆ? ಅವ್ರಿಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಿಮಗ್ ಕಡಿಮೆ ಮಾಡಲ್ಲ ಅವರು. ಅವ್ರು ಹೇಳ್ಕೊಳ್ಳೋದೇ ಇಲ್ಲ ಅವ್ರ ಸಮಸ್ಯೆ. ಹೋಗಿ ಇವತ್ತು ನಿಮ್ಮ ಅಪ್ಪನ ಚಪ್ಪಲಿಯನ್ನ ಒಂದ್ ಸ್ವಲ್ಪ ಪರೀಕ್ಷೆ ಮಾಡಿ ನೋಡಿ ಅದೆಷ್ಟು ಸವದಿದೆ ಅಂತ. ಅವರ ಶರ್ಟ್ ನೋಡಿ, ಅವ್ರು ಯಾವಾಗ ಲಾಸ್ಟ್ ಟೈಮ್ ಹೊಸ ಬಟ್ಟೆ ತಗೊಂಡ್ರು ಅಂತ ಕೇಳಿ, ನಿಮ್ಮಮ್ಮ ಹೊಸ ಸೀರೆ ತಗೊಂಡಿದ್ ಯಾವಾಗ ಅಂತ ಕೇಳಿ, ನಿಮ್ಮಮ್ಮಂಗೆ ಏನ್ ಕನಸಿತ್ತು ಅಂತ ಕೇಳಿ. ಆಗ ನಿಮಗ್ ಗೊತ್ತಾಗತ್ತೆ ಅವರ ಕನಸುಗಳೆಲ್ಲ ಸೈಡಿಗೆ ಇಟ್ಕೊಂಡು ನನ್ಗೀಗ ಬೇಡ, ನನ್ ಮಗ್ನಿಗಿರ್ಲಿ, ನನ್ ಮಗಳಿಗಿರ್ಲಿ ಅಂತ ಉಳ್ಸ್ಕೊಂಡ್ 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 ಬರ್ತಾ ಇರ್ತಾರೆ. ಏನ್ ಹೇಳಿ ಅವರ ಈ ಸಾಧನೆಗೆ ಬೆಲೆ ಕಟ್ಟೋದಕ್ಕಾಗತ್ತಾ? ನಿಜವಾದಂತಹ ಯಶಸ್ಸು ಅಂತಂದ್ರೆ ಒಬ್ಬ ವ್ಯಕ್ತಿ ತನ್ನ ಸುತ್ತಮುತ್ತ ಇರುವಂತಹ ಪ್ರಪಂಚದಿಂದ ಸಿಗುವಂತದನ್ನ ಬಳಸಿಕೊಂಡು ಕಾರಣಗಳನ್ನ ಕೊಡದೆ ತಾನು ಬೆಳೆದು ಒಂದು ಕಾಲ ಮೇಲೆ ನಿಂತ್ಕೊಂಡು ವಾಪಸ್ ಕೊಡೋದು. ಆ ವಾಪಸ್ ಕೊಡೋದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅಂತಿಲ್ಲ, ಹಣವನ್ನೇ ಕೊಡ್ಬೇಕು ಅಂತಿಲ್ಲ ಸಮಾಜಕ್ಕೆ, ಯಾವ ರೂಪದಲ್ಲಾದ್ರೂ ಸರಿ ನಿಮ್ಮಲ್ಲಿರುವಂತಹ ಒಳ್ಳೆ ವಿಚಾರಗಳನ್ನ ಹಂಚ್ಕೊಳ್ಳೋದಾಗಿರ್ಬೋದು, ಇನ್ಯಾರಿಗಾದ್ರೂ ಮಾರ್ಗದರ್ಶನ ಕೊಡೋದಾಗಿರ್ಬೋದು, ಇಲ್ಲ ನಿಮ್ಮ ಊರಲ್ಲಿ ನೀವು ಯೋಚನೆ ಮಾಡೋದು, ನಾನೊಂದು ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಈ ವೇದಿಕೆ ಮೇಲೆ ಕೂತ್ಕೋತೀನಿ, ನಾನು ಓದಿದಂತಹ ಜನತಾ ಶಿಕ್ಷಣ ಸಂಘದ ಈ ಸಂಸ್ಥೆ ಏನಿದೆ ಇಲ್ಲಿ ಕೂತ್ಕೋತೀನಿ, ಕೂತ್ಕೊಂಡು ಮುಂದೆ ಬರುವಂತ ರ್ಯಾಂಕ್ ಸ್ಟೂಡೆಂಟ್ಸ್ ಎಲ್ಲ ಪ್ರೈಸ್ ಕೊಡ್ತೀನಿ, ಸನ್ಮಾನ ಮಾಡ್ತೀನಿ ಅಂತ ಇವತ್ತೇ ಶಪಥ ಮಾಡಿ ಆಗತ್ತೆ. ಆಗೋದಿಲ್ಲ ಅಂತ ಯಾರಿಗಾದ್ರೂ ಅನ್ನಿಸ್ತಾ ಇದೆಯಾ? ಅನ್ನಿಸ್ತಾ ಇದೆಯಾ ಇದೆಲ್ಲ ಆಗೋದಿಲ್ಲ ಅಂತ? ಇಲ್ಲ ಅಲ್ಲ? ಇವತ್ತು ಇಲ್ಲಿ ಗುರಿ ಇಟ್ಕೊಳ್ಳಿ, ನಾನು ಇಲ್ಲಿರ್ಬೇಕು ಅಂತ. ಇನ್ ಹತ್ತು ವರ್ಷ ಆದ್ಮೇಲೆ ನೋಡಿ ಏನಾಗುತ್ತೆ ಅಂತ. ಓಕೆ, ಅದಕ್ಕೆ ಇಲ್ಲಿರುವಂತಹ ಎಷ್ಟು ಜನ ಈಗ ಗುರಿಗಳನ್ನ ಇಟ್ಕೊಂಡಿದ್ದೀರಾ? ಜೀವನದಲ್ಲಿ ಏನಾಗ್ಬೇಕು ಅನ್ನುವಂತಹ ಕನಸು ಎಷ್ಟು ಜನರಿಗಿದೆ? ಯಾಕಂದ್ರೆ Doctor A P J Abdul Kalam ಯಾವಾಗ್ಲೂ ಹೇಳ್ತಾರೆ, ಕನಸನ್ನ ಕಾಣ್ಬೇಕು ಅನ್ನುವಂತ ಮಾತನ್ನ. ಅಂದ್ರೆ ನಿದ್ದೆ ಮಾಡಿದಾಗ ಬರೋದು ಕನಸಲ್ಲ, ನಿದ್ದೆ ಮಾಡಿದಾಗ ಬರೋದು ಕನಸಲ್ಲ, ನಮ್ಮನ್ನ ನಿದ್ದೆ ಮಾಡದಂತೆ ಬಿಡುವುದು, ಅಂದ್ರೆ ನಮ್ಮನ್ನ ನಿದ್ದೆ ಮಾಡೋದಕ್ಕೆ ಬಿಡಬಾರ್ದು, ಅದು ಕನಸು ಅಂತ. ಅಯ್ಯೋ, ನಾನು ಈ ಸಲ ರ್ಯಾಂಕ್ ಬರ್ಬೇಕು, ನಾನು ಈ ಸಲ ಏನಾದ್ರೂ ಸಾಧನೆ ಮಾಡ್ಬೇಕು, ಅಪ್ಪ ಅಮ್ಮನ್ ಖುಷಿ ಕೊಡ್ಬೇಕು, ನಮ್ ಟೀಚರ್ಸ್ಗೆ ಖುಷಿ ಕೊಡ್ಬೇಕು, ಅಂಡ್ ನನ್ನ ಒಂದು ಫೋಟೋ ಈ ಬ್ಯಾನರ್ ಅಲ್ಲಿ ಹಾಕ್ಬೇಕು, ಹೇಳಿ ಇವರಿಗೆ ಶುಭಾಶಯಗಳು ಅಂತ ಕಾಲೇಜಿಂದ ಹಾಕ್ಬೇಕು, ಊರವರೆಲ್ಲ ನನ್ನ ಓ ನೀ ಅಲ್ವಾ ರ್ಯಾಂಕ್ ತಗೊಂಡಿದ್ದು, ಖುಷಿ ಆಯ್ತು ಅಂತ ಅಭಿನಂದಿಸ್ಬೇಕು. ಈ ತರ ಆಸೆಗಳೆಲ್ಲ ಇರ್ಬೇಕಲ್ವಾ ಜೀವನದಲ್ಲಿ? ಯಾರಿಗೆಲ್ಲ ಸಾಧನೆಯ ಒಂದು ಕನಸಿನ ಬಗ್ಗೆ ಅರಿವಿದೆ? ಎಷ್ಟು ಜನ ಕನಸು ಕಂಡಿದ್ದೀರಾ ಹೇಳಿ ನೋಡುವ. ಪರವಾಗಿಲ್ಲ, ಕಂಡಿಲ್ಲ ಅಂತಂದ್ರೂ ಇವತ್ತಿಗೆ ಕಾಣ್ಬೇಕು ನೀವು. ವೆರಿ ಗುಡ್, ಒಂದು ಕೈ ಬರ್ತಾ ಇದೆ, ಜೋರಾದ ಚಪ್ಪಾಳೆ ಅವ್ರಿಗೆ. ಏನಾಗ್ಬೇಕು ಅಂತಿದ್ದೀರಾ ನೀವು?
ನಿಜವಾಗಿ ಮನಸ್ಸಿನಿಂದ ಮಾತು ಬರುತ್ತೆ ಅಂತಂದ್ರೆ ಮೈಕ್ ಬೇಕು ಅಂತಿಲ್ಲ. ಆಗ್ಲೇ ಹೇಳಿದ್ರಿ ಹೋರಾಟದ ಬದುಕು ಅಂತ, ಅಲ್ಲಿಂದನೇ ವಾಯ್ಸ್ ಬಂದ್ಬಿಡ್ಬೇಕು. ಮೈಕ್ ಇಲ್ಲ ಅಂತಂದ್ರೂ ನನ್ ಧ್ವನಿ ಬರುತ್ತೆ ಅಂತ ಅಲ್ವಾ? ಎಸ್,
ನಂದೇ ಆದ ಸಾಮ್ರಾಜ್ಯ ಕಟ್ಟಬೇಕು.
ನಿಮ್ಮದೇ ಆದಂತಹ ಸಾಮ್ರಾಜ್ಯ.
ಸಾಮ್ರಾಜ್ಯ.
ನನ್ ಯಾವ ವರ್ಡ್ ಸರ್? ಸಾಮ್ರಾಜ್ಯ ಅಂದ್ರೆ ಯಾವ ಫೀಲ್ಡ್ ಅಲ್ಲಿ? ಅಲ್ಲ, ನಾನಿಲ್ಲಿ ಚಾಲುಕ್ಯರು ಆಳ್ವಿಕೆ ಮಾಡಿದ್ದೆಲ್ಲ ಗೊತ್ತಾಯ್ತಲ್ಲ, ಅದೇ ರೀತಿ ಒಂದು ಸಾಮ್ರಾಜ್ಯ ಏನಾದ್ರು ಶುರು ಮಾಡುವ.
ಬಿಸ್ನೆಸ್ ಕಟ್ಟಬೇಕು.
ವಾವ್, ಜೋರಾದ ಚಪ್ಪಾಳೆ ಬರ್ಲಿ. ಬಿಸ್ನೆಸ್ ಜಗತ್ತನ್ನ ಆಳುವಂತದ್ದು. ಇವತ್ತು ನಾವ್ ಹೇಳ್ತೀವಿ Bill Gates, Warren Buffett, Steve Jobs, Elon Musk, ಇವರ ಹೆಸರೆಲ್ಲ ಕೇಳಿದಿರಲ್ಲ, ಮಾರ್ಕ್ ಜುಕರ್ಬರ್ಗ್, ಇವರೆಲ್ಲ ಯಾರು? ಬಿಸ್ನೆಸ್ ಸಾಮ್ರಾಜ್ಯ ಕಟ್ಟಿದ್ರು. ಅಷ್ಟೇ ಅಲ್ಲ, ವಾಪಸ್ ಸಮಾಜಕ್ಕೆ ಕೂಡ ಕೊಡ್ತಿದ್ದಾರೆ. ನೀವು ಭಾರತದಲ್ಲಿ ಕೇಳಿದ್ರೆ ಅಜೀಂ ಪ್ರೇಮ್ಜಿ ಅವರು ಅತಿ ಹೆಚ್ಚು ಡೊನೇಟ್ ಮಾಡಿರುವಂತಹ ವ್ಯಕ್ತಿಗಳಲ್ಲಿ ಒಬ್ರು, ವಿಪ್ರೋದ ಸಂಸ್ಥಾಪಕರು. ಮುಂದೆ ಯಾರಿಗೊತ್ತು, ನೀವು ಕೂಡ ಬನಹಟ್ಟಿಯಿಂದ ಹೋಗಿ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಬೋದು ಅಲ್ವಾ? ಕಟ್ಟಿ ನೀವು, ಆಗುತ್ತೆ ನಿಮ್ಮಿಂದ. ಅದೇ ತರ ನಾನು ಇಲ್ಲಿರುವಂತ ಪ್ರತಿಯೊಬ್ರು ಕೂಡ ನೀವೇನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಈಗ ಪೆನ್ ಪೇಪರ್ ಇದೆಯಲ್ಲ, ಬರೀ ಏನಾಗ್ಬೇಕು ಅಂತಿದ್ದೀರಾ? ಒಬ್ಬ ಒಳ್ಳೆ I A S officer ಆಗಿ, ಡಿ ಸಿ ಆಗಿ ಈ ತರ ನಿಮ್ ಕಾಲೇಜಿಗೆ ಗೆಸ್ಟ್ ಆಗಿ ಬರೋದು, ಅಥವಾ ಒಂದು ಜಿಲ್ಲೆಯಲ್ಲಿ ಏನೋ ಒಂದು ದೊಡ್ಡ ಅಭಿವೃದ್ಧಿ ಮಾಡೋದು. ಮೊನ್ನೆ ಮೊನ್ನೆ ಒಬ್ಬ ವ್ಯಕ್ತಿ ಇಲ್ಲಿಂದ ಹೊರಟು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಯಾಕೆ ಪ್ರಪಂಚದಾದ್ಯಂತ ಇರುವಂತಹ ಅವ್ರ ಬಗ್ಗೆ ಗೊತ್ತಿರೋರು ಕಣ್ಣೀರು ಬಿಡಿದ್ರು ಅಲ್ವಾ? ಮಹಾಂತೇಶ್ ಸರ್ನ ನಾನ್ ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಒಬ್ಬ I A S officer ಆದದ್ದೇ ಸಾಧನೆ ಅಂತ ಸಂಭ್ರಮಿಸ್ತೀವಿ ನಾವೆಲ್ಲ. I A S officer ಆದ್ಮೇಲೆ ಆತ ಏನ್ ಮಾಡ್ದ ಅನ್ನುವಂತ. ರಾಮದುರ್ಗ ನಿನ್ನೆ ನನ್ಗೆ ಯಾರೋ ತೋರಿಸಿದ್ರು, ಇವರು ಊರು ಅದೇ ಅಂತ. ಆಗ ನಂದೇ ಯೋಚನೆ ಮಾಡ್ತಾ ಇದ್ದೆ, ಈ ಊರು ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಒಂದು ಲೆವೆಲ್ ಹೋದ ಮೇಲೆ ಯಾವ ರೀತಿ ಆಗುತ್ತೆ ಅಂತಂದ್ರೆ, ಆ ಗುರುತಿಸುವಾಗ ನೋಡಿ ನಮ್ಮೂರವರು ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ಳೋದು. ನಾಳೆ ನಿಮ್ಮಲ್ಲೂ ಕೂಡ ಅವ್ರ ತರ ಯಾರೋ ಒಬ್ರು I A S officer ಆಗ್ಬೋದು, I P S ಮಾಡ್ಬೋದು, ಇಲ್ಲ ಆರ್ಮಿಗೆ ಹೋಗ್ಬೋದು, ಅಥವಾ ಬಿಸ್ನೆಸ್ ಮಾಡ್ಬೋದು, ಅಥವಾ ಒಬ್ಬ ಒಳ್ಳೆ ಶಿಕ್ಷಕ ಆಗಿ. ಜಗತ್ತಿನಲ್ಲಿ ನನ್ನ ಪ್ರಕಾರ ಶ್ರೇಷ್ಠವಾದಂತಹ ವೃತ್ತಿ ಇದೆ ಅಂತಂದ್ರೆ ಅದು ಶಿಕ್ಷಕ ವೃತ್ತಿ. ಯಾಕಂದ್ರೆ ಯಾರೇ ಬೇಕಾದ್ರೂ ಹೊಟ್ಟೆ ಕಿಚ್ಚು ಪಡ್ಬೋದಂತೆ, ಯಾರಾದ್ರೂ ಸಾಧನೆ ಮಾಡಿದ್ರು ಓ ಅದನ್ನ ಮಾಡಿದ್ನ ಅಂತ. ಆದ್ರೆ ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾನಂತೆ. ಅದು ಒಬ್ಬ ಶಿಕ್ಷಕ ರಾಷ್ಟ್ರಪತಿ ಆದ್ರೂ ನನ್ನ ಸ್ಟೂಡೆಂಟ್, ಪ್ರಧಾನಮಂತ್ರಿ ಆದ್ರೂ ಅವನು ನನ್ನ ಸ್ಟೂಡೆಂಟ್. ಅಂತಹ ಅದ್ಭುತ ಶಿಕ್ಷಕರು ಕೂಡ ನೀವಾಗ್ಬೋದು. ನಿಮ್ ಬನಹಟ್ಟಿಯಲ್ಲಿರುವಂತಹ ಶಿಕ್ಷಕರು ಒಬ್ಬೊಬ್ರು ನಿರೂಪಣೆ ಮಾಡ್ತಿದ್ದಾರೆ, ನಾನು ನೋಡ್ತಾ ಇದ್ದೀನಿ. ಅವ್ರ ಮಾತಲ್ಲಿ ಆ ಪಂಚ್, ಆ ಶಕ್ತಿ, ಎನರ್ಜಿ ಹೇಳುವಾಗ ಅವ್ರಿಗೆ ಆಗುವಂತ ಖುಷಿ, ಇವ್ರು ನಮ್ ಶಾಲೆಗೆ ಹೆಮ್ಮೆ ತಂದಿದ್ದಾರೆ, ಇವ್ರು ನಮ್ ಜಿಲ್ಲೆಗೆ ಹೆಮ್ಮೆ ತಂದಿದ್ದಾರೆ, ಆ ಎನರ್ಜಿನೇ ಸಾಕು ನಿಮ್ಗೆ ನಾವು ಏನಾದ್ರು ಮಾಡ್ಬೇಕು ಅನ್ನುವಂಥದ್ದನ್ನ. ಅಂದ್ರೆ ನಾವ್ ಮಾತಾಡಿದ್ರೆ ಆ ತರ ಬುಲೆಟ್ ತರ ಇರ್ಬೇಕು, ಎದುರುಗಡೆ ಇರೋರಿಗೆ ಕೇಳ್ಬೇಕು ಅಂತ ಅನ್ನಿಸ್ಬೇಕು, ಇಲ್ಲಿದ್ರೆ ಬೋರ್ ಆಗೋಗ್ಬಿಡುತ್ತೆ ಅಲ್ವಾ? ಹಾಗೆ ಒಂದು ಅರ್ಥ ಅಂತ ಹೇಳ್ತಾರೆ ಮಾತಿಗೆ. ಸೊ ನಿಮ್ಮ ಕನಸುಗಳನ್ನು ಬರ್ದಿಟ್ರಾ?
ಪರವಾಗಿಲ್ಲ, ಇಷ್ಟು ಟೈಮ್ ಅಲ್ಲಿ ಬರೆಯೋದಕ್ಕೆ ಆಗೋದಿಲ್ಲ. ನೀವು ಮನೆಗೆ ಹೋದ್ಮೇಲೆ ಸ್ವಲ್ಪ ಟೈಮ್ ಕೊಡಿ, ಥಿಂಕ್ ಮಾಡಿ, ನಿಮ್ಮ ಕನಸುಗಳೇನು, ಹತ್ತು ವರ್ಷದಲ್ಲಿ ನೀವು ಯಾವ ಒಂದು ಸ್ಥಾನದಲ್ಲಿ ಇರೋದಕ್ಕೆ ಇಷ್ಟಪಡ್ತೀರಾ ಅದನ್ನ ಬರೀರಿ. ಈಗ ನನಗೆ ಗೊತ್ತಿದೆ ನಿಮ್ಮಲ್ಲಿ ಎಷ್ಟೋ ಜನರ ಮನಸ್ಸಲ್ಲಿ ನೆಕ್ಸ್ಟ್ ಥಾಟ್ ಬರುತ್ತೆ, ಇದಾಗುತ್ತೋ ಇಲ್ವೋ, ನಮ್ಮ ಊರು ಹೀಗಿದೆ, ತುಂಬಾ ದೊಡ್ಡ ದೊಡ್ಡ ಸಿಟಿಯಲ್ಲಿ ಇದ್ರೆ ಮೋಸ್ಟ್ಲಿ ಆಗ್ಬೋದಿತ್ತೇನೋ, ನಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾರೋ ಇಲ್ವೋ, ಇದಕ್ಕೆಲ್ಲ ತುಂಬಾ ಹಣ ಖರ್ಚಾಗುತ್ತೇನೋ, ಅಥವಾ ಇದಕ್ಕೆಲ್ಲ ನನಗೆ ಗ್ರಾಮೀಣ ಪ್ರದೇಶದಿಂದ ಹೋಗಿ ಅಲ್ಲಿ ಅಡ್ಜಸ್ಟ್ ಆಗೋದು ಕಷ್ಟ ಆಗತ್ತೇನೋ, ಈ ತರದೆಲ್ಲ ಥಿಂಕಿಂಗ್ ಬರೋದಕ್ಕೆ ಶುರು ಆಗತ್ತೆ. ಇದೆಲ್ಲ ನಾವು ಕೊಡುವಂತಹ ರೀಸನ್ಸ್. ಯಾರಾದ್ರೂ ಸಾಧನೆ ಮಾಡಿದ್ ಯಾಕೆ ನೀನ್ ಮಾಡ್ಲಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ನಮ್ಮ ಮನೇಲಿ ಯಾರು ಸಪೋರ್ಟ್ ಮಾಡ್ಲಿಲ್ಲ, ನಮ್ಮ ಅಪ್ಪ ಅಮ್ಮ ಓದ್ಲೇ ಇಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಮ್ಯಾಥ್ಸ್ ತುಂಬಾ ಕಷ್ಟ, ಅದಕ್ಕೋಸ್ಕರ ನಾನು ಕೂಡ ಲೆಕ್ಕದಲ್ಲಿ ಹಿಂದೆ, ಈ ತರ ಕಾರಣ ಕೊಡ್ತೀವಿ ಮ್ಯಾಥ್ಸ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಯಾಕೆ ಅಂತಂದ್ರೆ. ನೀ ಏನೋ ಶಾಲೆಯಲ್ಲಿ ಯಾವ್ದ್ರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲಂತೆ, ಅಯ್ಯೋ ನಮ್ ಫ್ಯಾಮಿಲಿ ಯಾರು ಸಹ ವೇದಿಕೆ ಹತ್ತಿದವರೇ ಇಲ್ಲ, ನಮ್ಗೆಲ್ಲ ಆಗ್ ಬರೋದಿಲ್ಲ, ಸ್ಟೇಜ್ ಇಂದ ನಾವು ದೂರ, ನಮಗ್ ನಾಚಿಕೆ. ಹ್ಮ್ ಹ್ಮ್ ತಪ್ಪು. ಅವ್ರು ಹಾಗೆ, ಆದ್ರೆ ನಾವು ಯಾಕೆ ಹೀಗೆ? ಅವ್ರು ಆಗೋದಿಲ್ಲ ಅಂತಂದ್ರೆ ಅದು ಅವರ ಲೈಫ್ ಅಂಡ್ ಅವರಿಗೆ ಅವರದ್ದೇ ಆದಂತ ಆಯ್ಕೆಗಳಿರುತ್ತೆ. ಆದ್ರೆ ನೀವೇ ಡಿಸೈಡ್ ಮಾಡ್ತೀರಾ ನನ್ನ ಕುಟುಂಬವೇ ಹಾಗೆ ಅಥವಾ ನನ್ನ ತಂದೆ ತಾಯಿಗಳು ಹಾಗಿರೋದ್ರಿಂದ ನಾನು ಹಾಗೆ ಆಗ್ತೀನಿ ಅಂತ. ಅದನ್ನ ನೀವು ಡಿಸೈಡ್ ಮಾಡೋದು ಹಾಗಲ್ಲ, ನಾನು ಹಾಗೆ ಆಗ್ತೀನಿ, ಆಗುತ್ತೆ ನನ್ನ ಹತ್ರ ಇದನ್ನ ಮಾಡೋದಕ್ಕೆ ಅಂತ. Doctor A P J Abdul Kalam ಅವರು ಅವರ ಒಬ್ಬ ಟೀಚರ್ ಅನ್ನ ಯಾವಾಗ್ಲೂ ಸೈನ್ಸ್ ಟೀಚರ್ ಅನ್ನ ನೆನಪು ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ರಾಮೇಶ್ವರಂನ ಒಂದು ಚಿಕ್ಕ ಹಳ್ಳಿಯಿಂದ ಬಂದಂತಹ ಹುಡುಗ ರಾಷ್ಟ್ರಪತಿ ಆಗೋದು ಇದು ಸಾಧ್ಯನಾ, ಸೈಂಟಿಸ್ಟ್ ಆಗೋದು ಇದೆಲ್ಲ ಸಾಧ್ಯನಾ ಅನ್ನುವಂಥದ್ದು. ಅವರ ಸೈನ್ಸ್ ಟೀಚರ್ ಒಂದು ಹಕ್ಕಿ ಚಿತ್ರ ಬರೆದು ಹೇಳ್ತಾ ಇದ್ರಂತೆ, ನೋಡಿ ಮಕ್ಕಳ, ಈ ಹಕ್ಕಿ ಗಾಳಿಯನ್ನ ಹೀಗೆ ಭೇದಿಸ್ಕೊಂಡು ತನ್ನ ರೆಕ್ಕೆಗಳ ಮೂಲಕ ಆಕಾಶದಲ್ಲಿ ಹಾರುತ್ತೆ, ನೀವು ಕೂಡ ಈ ಹಕ್ಕಿ ತರ ಆಗ್ಬೇಕು, ನನ್ ತರ ಆಗ್ಬೇಡಿ, ನಾನು ಕೇವಲ ಈ ಊರಿಗಷ್ಟೇ ಸೀಮಿತ ಆದೆ, ಆದ್ರೆ ನೀವು ಹಕ್ಕಿ ತರ ಜಗತ್ತೆಲ್ಲ ಹಾರಾಡಿ ಮಕ್ಕಳೇ ಅಂತ. ಒಂದಿನ ಹೀಗೆ ಅಲ್ಲಿ ನದಿ ತೀರದಲ್ಲಿದ್ದಾಗ ಕೇಳಿದ್ರಂತೆ ಅವರ ಟೀಚರ್ ಹತ್ರ, A P J Abdul Kalam ಅವರು, ನೀವೇನೋ ಹೇಳಿದ್ರಿ ಮೇಷ್ಟ್ರೆ, ಹಕ್ಕಿ ರೆಕ್ಕೆಯನ್ನ ಬಡ್ದು ಗಾಳಿಯನ್ನ ಹಿಂದೆ ಹಾಕಿ ಹೋಗುತ್ತೆ, ಆ ವಿಮಾನ ಹಾರುತ್ತಲ್ಲ, ಅದು ರೆಕ್ಕೆ ಬಡಿಯೋದಿಲ್ಲ ಅಲ್ಲ, ಹೀಗೆ ನಿಲ್ಲುತ್ತಲ್ಲ ಹೇಗೆ ಅಂತ ಒಂದು ಚಿಕ್ಕ ಹುಡುಗನ ಮುಗ್ಧ ಪ್ರಶ್ನೆ. ಆಗ ಟೀಚರ್ ಹೇಳ್ತಾರಂತೆ, ಅದೇನೋ ಅಪ್ಪ ಟೆಕ್ನಾಲಜಿಯಲ್ಲಿ ಬಹಳಷ್ಟು ವಿಚಾರಗಳಿವೆ, ಅದನ್ನ ನೀನೇ ತಿಳ್ಕೋಬೇಕು, ನೀ ದೊಡ್ಡವನಾದ್ಮೇಲೆ ಈ ತರದೊಂದು ಫ್ಲೈಟ್ ಅನ್ನ ಮಾಡಿ ಅದ್ರ ಮೇಲೆ ಕೂತು ಹಾರಿ ಹೋಗು, ಇಲ್ಲೇ ನಿಲ್ಬೇಡ ನೀನು ಅಂತ. ಅವರು ಪ್ರತಿ ವೇದಿಕೆಯಲ್ಲೂ ಅವರ ಟೀಚರ್ನ ನೆನಪು ಮಾಡ್ಕೋತಾರೆ, ಬಹುಶಃ ಆ ಗುರು ಇಲ್ಲದೆ ಇದ್ರೆ ನಾನು ಏನೂ ಆಗ್ತಿರ್ಲಿಲ್ವೇನೋ ಅಂತ. ನಿಮಗೂ ಕೂಡ ಅಂತಹ ಶಿಕ್ಷಕರು ಇಲ್ಲಿ ನಿಮ್ಮ ಅಕ್ಕಪಕ್ಕ ನಿಮ್ಮ ಕಾಲೇಜಲ್ಲೇ ಇದ್ದಾರೆ, ಜೊತೆಗೆ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಮಾಡೋರು. ಏನಂತೂ ಬಿಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬೇಡದೆ ಇರೋದನ್ನ ನೋಡೋದಕ್ಕಿಂತ ಒಳ್ಳೊಳ್ಳೆ ಸ್ಫೂರ್ತಿದಾಯಕ ಭಾಷಣಗಳನ್ನ ಕೇಳಿದ್ರೆ ಅಲ್ಲೇ ವಿಷಯಗಳು ಸಿಕ್ಕಿ ಬೀಳುತ್ತೆ ಅಲ್ವಾ?
ಈಗ ನೋಡಿ, Doctor A P J Abdul Kalam ಅವ್ರನ್ನ ನಾವು ಎಷ್ಟು ನೆನಪು ಮಾಡ್ಕೋತೀವಿ, ಎಷ್ಟು ಅವರನ್ನ ಪ್ರೀತಿಸ್ತೀವಿ, ಮನ್ಸಲ್ಲಿ ಇಟ್ಕೊಂಡಿದೀವಿ ಅವರನ್ನ. ಎಂತಹ ಒಂದು ಅದ್ಭುತ ವ್ಯಕ್ತಿತ್ವ, ಸಿಂಪ್ಲಿಸಿಟಿ, ದೇಶಕ್ಕೋಸ್ಕರ ಸೇವೆ ಮಾಡ್ಬೇಕು ಅನ್ನುವಂತ ಅವರ ತುಡಿತ, ಇದನ್ನೆಲ್ಲ ನೋಡಿದಾಗ ನಿಮ್ಗೂ ಅನ್ಸೋದಿಲ್ವಾ ನಾವು ಕೂಡ ಅವ್ರ ತರ ಏನಾದ್ರೂ ಮಾಡ್ಬೇಕು ಅಂತ? ಎಲ್ಲರಿಗೂ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ಲಿಕ್ಕಾಗತ್ತೆ ಅಂತಲ್ಲ, ನಮಗೆ ಅಂತ ಒಂದು ದೇವರು ಪ್ರತಿಭೆನ ಕೊಟ್ಟಿರ್ತಾನೆ ಅಲ್ವಾ?